ಮಾಯಿ ನಿತ್ಯ ಇದ್ರ ಅತ್ತಾಳ್ಯಾಕ ನಿನ್ನ ಮಾಯಿ. ತೂತಿನ ಗಡಗಿ ಸೋರಿ ಅತ್ತತ್ತೋ ಸರದು ಹರಕ ಕೂತಾಳ್ಯಾಕ ನಿನ್ನ ಮಾಯಿ. ತೂತಿನ ಗಡಗಿ ಸೋರಿ ಅತ್ತತ್ತೋ ಸರದು ಹರಕ ಕೂತಾಳ್ಯಾಕ ನಿನ್ನ ಮಾಯಿ. ಆತ್ಮನ ತೆಳಗ ಬಗ್ಗ್ಯಾಳ್ಯಾಕ ನಿನ್ನ ಮಾಯಿ, ಮನ್ಮತ್ನ ಬುಡುಕ ಡೊಗ್ಗ್ಯಾಳ್ಯಾಕ ನಿನ್ನ ಮಾಯಿ. ರತಿಯಾಗಿ ಮನ್ಮಥನ ವೀರ್ಯ ಸ್ವೀಕರಿಸಿ ನಡುವ ಹಿಗ್ಗ್ಯಾಳ್ಯಾಕ ನಿನ್ನ ಮಾಯಿ. ರತಿಯಾಗಿ ಮನ್ಮಥನ ವೀರ್ಯ ಸ್ವೀಕರಿಸಿ ನಡುವ ಹಿಗ್ಗ್ಯಾಳ್ಯಾಕ ನಿನ್ನ ಮಾಯಿ. ಅವಧಿಯವರಿಗೆ ಇದ್ದಾಳ್ಯಾಕ ನಿನ್ನ ಮಾಯಿ, ಅವಧಿ ಮೀರಿ ಬಿದ್ದಾಳ್ಯಾಕ ನಿನ್ನ ಮಾಯಿ. ಅಧಿಪತಿ ಬಿಟ್ಟ ಹೋದ ಸುಡಗಾಡದ ದಾರಿಲೆ ಎದ್ದಾಳ್ಯಾಕ ನಿನ್ನ ಮಾಯಿ. ಅಧಿಪತಿ ಬಿಟ್ಟ ಹೋದ ಸುಡಗಾಡದ ದಾರಿಲೆ ಎದ್ದಾಳ್ಯಾಕ ನಿನ್ನ ಮಾಯಿ. ಇರುವ ತನಕ ದುಡ್ದಾಳ್ಯಾಕ ನಿನ್ನ ಮಾಯಿ, ದಾರ ಕಡದ್ರ ನಡ್ದಾಳ್ಯಾಕ ನಿನ್ನ ಮಾಯಿ. ಮೀರಿದ ಆದಿಶಕ್ತಿ ಇರುದಿತ್ತ ಕಾಯ ಮಡ್ದಾಳ್ಯಾಕ ನಿನ್ನ ಮಾಯಿ. ಮೀರಿದ ಆದಿಶಕ್ತಿ ಇರುದಿತ್ತ ಕಾಯ ಮಡ್ದಾಳ್ಯಾಕ ನಿನ್ನ ಮಾಯಿ. ಅಂದೆವಾಡಿ ಬಿಟ್ಟಾಳ್ಯಾಕ ನಿನ್ನ ಮಾಯಿ, ಮಂದಮತಿ ಕೆಟ್ಟಾಳ್ಯಾಕ ನಿನ್ನ ಮಾಯಿ.
ಕಂದಗೈ ವಿಷಾನ ಮಾತ ಮೀರಿ ಬೆಂಕ್ಯಾಗ ಸುಟ್ಟಾಳ್ಯಾಕ ನಿನ್ನ ಮಾಯಿ. ಆ ಕಂದಗೈ ವಿಷಾನ ಮಾತು ಮೀರಿ ಬೆಂಕ್ಯಾಗ ಸುಟ್ಟಾಳ್ಯಾಕ ನಿನ್ನ ಮಾಯಿ. ಹಾ, ಈಗ ಎಲ್ಲಿಗೆ ಬತ್ರಿ ಗಾಡಿ?
ಎಲ್ಲಿಗೆ ಬಂದಾದ್ರಿಪ್ಪ?
ಕುದುರೆಯ ಮೂಗದಿಂದ ಹುಟ್ಟದವ್ರು ಯಾರು?
ಹೌದು.
ನೋಡ್ರಿ, ಕುದುರೆ ಮುಖದಿಂದ ಮೂಗನ್ಯಾಗ ಹುಟ್ಟಾರ ಇರ್ಲಿ, ಖರೆ ಐತಿ.
ಹೌದು.
ಆದ್ರೆ ಇದ್ರೊಳಗೆ ಒಂದೇ ಪ್ರಶ್ನೆ ನಾವು ಹೆಚ್ಚಿಗೆ ನೋಡ್ಬೇಕಾಗ್ಯದ, ಹೊಳ್ಳಿ ಅದ ಅಭ್ಯಾಸ ಮಾಡ್ಯಾಳ ಏನು ಮಾಡ್ಯಾಳ ಅಂತೇಳಿ.
ಹೌದು ಹೌದ್ರಿಪ್ಪ.
ಅಶ್ವಿನಿ ಕುಮಾರರತ್ತು ತಿಳಿದುಕೊಂಡು ಅವ್ರ ನಾಮನೇ ಜಯಘೋಷ ತಂಗಿ. ಹಸು ಅಂದ್ರೆ ಕುದುರೆ, ಅವ್ರ ಹೊಟ್ಟಿಯಿಂದ ಹುಟ್ಟಿದವರು ಅವ್ರ ಮೂಗಿನಿಂದ ಅಶ್ವಿನಿ ಕುಮಾರರ ಮತ್ತು ಇದು ಅಲ್ಲದೆ ಈ ತಲೆ ಒಳಗೆ ಮಾತ್ರ ಕಣ್ಣಿನ ಒಳಗೆ ನೀರು ಎಲ್ಲಿದ್ದು ಬಂದು ಅವು ಎಲ್ಲಿದ್ದು ಅಂತ ಕೇಳ್ತಾಳೆ.
ಹೌದು. ಹೌದು.
ಮಾತು ಭಾಳ ಸೂಕ್ಷ್ಮ ಅದ, ಅದು ಒಂದೇ ಭಾಳ ಪಾಯಿಂಟ್ ರೈಟ್ ಐತಿ.
ಹೌದು.
ಎರಡು ಪ್ರಕಾರವಾದಂಥ ದುಃಖಗಳದಾವ. ನಿರೀಕ್ಷೆ ಮಾತ್ರದಿಂದ ಬರುವಂಥ ದುಃಖ ಬೇರೆನೆ.
ಹೌದು.
ಇನ್ನು ಇಚ್ಛಾದೊಳಗೆ ಮುಳುಗಿಕೊಂಡು ಮಾಯಾಸ ಬಾಜಾರದೊಳಗೆ ಇದು ಆಗಿ ಏನೋ ಒಂದು ಕಾಳಜಿ ಮಗಾರೆ ಯಾರೇ ತೀರ್ಕೊಂಡ್ರಂದ್ರೆ ದುಃಖ ಬರೋದನು ಅಲ್ಲಿದೆ ಬರ್ತದ.
ಹೌದು.
ಇದಕ್ಕೆ ಕಾರಣ ಏನಪ್ಪ, ಯಾಕೆ ಎಲ್ಲಿದ್ದು ಬರ್ತದಪ್ಪ ಅಂತಂದ್ರೆ ಇಲ್ಲಿ ಸುತ್ತ ಸಪ್ತ ನದಿಗಳದಾವ ತಂಗಿ, ಓದಿ ನೋಡು.
ಎಲ್ಲಿ ಬರ್ತೀರಪ್ಪ? ಹೌದು.
ಇಲ್ಲಿ ನಡಬರಕ ಅಗ್ನಿ ಅದ, ತಾಪ ಐತಂದ್ರೆ ಅಲ್ಲಿ ಅಗ್ನಿ ಸ್ಪರ್ಶ ಆದಗಳಿಗೆ ಕಣ್ಣ ನೀರು ಬರ್ತಾವ.
ಹೌದು.
ಇದು ಸುಳ್ಳಂದ್ರೆ ಹೋಗಿ ನೀ ಕೇಳ ಅಂದೇವಾಡಿ ಗುರುಗಳಿಗೆ.
ಹೌದು ಹೌದ್ರಿಪ್ಪ.
ಮತ್ತ ಶಿವನ ಲಕ್ಷಣಗಳು ಏನು ಅಂತ ಕೇಳ್ತಾರೆ. ಸಚ್ಚಿತ್ತಾನಂದ ಸ್ವರೂಪ ಅನ್ನುವಂಥದ್ದೇ ಆ ಭಗವಂತಂದ ಏನದಲ್ಲ ಅವನ ತತ್ವಗಳು.
ಹೌದು.
ಮತ್ತು ಓಂ ತಯಾರಾಗಬೇಕಾಗಿದ್ರೆ ಏಸ್ ಇದರಿಂದ ತಯಾರಾಯಿತು, ಆ ಅಕ್ಷರಗಳಿಂದ.
ಅಕ್ಷರಗಳಿಂದ.
ಅದಕ್ಕೆ ಆಕಾರ ಉಕಾರ ಮಕಾರ ಕೂಡಿಕೊಂಡು ಓಂ ಆಗ್ಯದ ತಂಗಿ, ಓದ್ಕೊಂಡು ನೋಡು ನೀ.
ಹೌದು ಹೌದ್ರಿಪ್ಪ.
ಇದು ಅಧ್ಯಾತ್ಮ ವ್ಯವಹಾರ. ಇನ್ನು ತ್ರಿಶಂಕು ರಾಜ ಅಂತೇಳಿ ಹೆಸರು ಯಾಕೆ ಬಂದದ ಇದೊಂದು ನೋಡೋನು. ಎದ್ದು ಮತ್ತೊಮ್ಮೆ ಎದ್ದು ಏನು ಹೇಳ್ತಾಳೆ ಅದೊಂದು ಅಕ್ಕಿ ತಲೆ ಮ್ಯಾಗ ಇಡ್ತೀವಿ ನೋಡೋಣ ಅಂದ್ರೆ. ಅದಕ್ಕೆ ಇವೆಲ್ಲನೂ ಅದಕ್ಕೆ ಅವ ಮೂರು ತತ್ವ ಮೂರು ತಪ್ಪು ಮಾಡಿದಕ್ಕಾಗಿ ತ್ರಿಶಂಕು ರಾಜ ಅಂತ ಹೇಳಿ ಅವನಿಗೆ ಹೆಸರು ಬಂದದ ಇರಲಿ.
ಹೌದು.
ಅವು ಮೂರು ತತ್ವ ತಪ್ಪುಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನಾವು ವಿದ್ಯಾಶ್ರೀ ಅವರಿಗೆ ನೋಡೋಣ, ಹೆಚ್ಚಿಗೆ ನೋಡೋಣ ಏನು ಹೇಳ್ತಾರೆ.
ಹೇಳ್ತಾರೆ ಹೇಳ್ತಾರೆ ಶಾಣ್ಯಾರ ಅವರು.
ಅವ ಮೂರು ಕರ್ಮಗಳು ಮಾಡಿದ್ದ, ಅದಕ್ಕೆ ತ್ರಿಶಂಕು ರಾಜ ತಿಳಿದುಕೊಂಡು ಅವನಿಗೆ ಹೆಸರು ಬಂದ.
ಹೌದು. ಹೌದು.
ಇದು ಖ್ಯಾಲಿ ವಿಷಯ ಮುಗೀತು.
ಹೌದು.
ಇನ್ನು ಖುರಾನ್ದೊಳಗ ಪಾರ್ವತಿ ಗುರುತಿಲ್ಲ, ಪರಶಿವನ ಹೊರತಿಲ್ಲ ಅಂದುಕೊಳ್ಳೆ ಏನು ಹೇಳ್ತಾಳಕಿ?
ಏನಂತಾಳ್ರಿಪ್ಪ?
ಮಾಕ ಕದಮ್ ನಿಚೆ ಜನ್ನತ ಹೈ ಅಂತ ಹೇಳ್ತಾರೆ.
ಹೌದು ಹೌದು ಹೇಳ್ತಾರತ್ರಿ.
ಅದಕ್ಕೆ ಸಾಹೇಬ್ರನ್ನು ತಲೆ ಹಾಕಿದ್ರು ಖರೆ ಅದ, ಅವ್ರ ಮಾತು ಖರೇ.
ಹೌದು
ಖುರಾನ್ದೊಳಗೆ ಬರೆದಿದ್ರು ಖರೆ, ಖುರಾನ ಕಾಲಗಳಿಲಕ್ಕೆ ಬರುದಿಲ್ಲ.
ಹೌದು ಹೌದು, ಹಲ್ಲುಗಳಿಲಿಕ್ಕೆ ಬರಂಗಿಲ್ಲ.
ಆ ವಾಕ್ಯ ಅಂದವ್ರು ಯಾರು ಅನ್ನೋದು ಈ ಚೋದಿ ಗುರ್ತಿಲ್ಲ.
ಯಾರಿಪ್ಪ?
ಅಂದವ ಮಗ. ಮಾ ಅಂದ್ರೆ ತಾಯಿ, ಕದಮ್ ಅಂದ್ರೆ ಪಾದ, ನಿಶ್ಚಯ ಅಂದ್ರೆ ತೆಳಗ, ಜನ್ನತ್ ಅಂದ್ರೆ ಕೈಲಾಸ.
ಹೌದು
ಈ ವಾಕ್ಯ ಅಂದವ್ರು ಯಾರು? ಮಗ ಅಂದಾನ, ಗಂಡ ಅಂದಿಲ್ಲ.
ಹೌದು ಹೌದು, ಗಂಡ ಅಂದಿಲ್ಲ.
ಇದು ಪಕ್ಕ ನಿನ್ನ ತಲೆಯಾಗ ಟೇಪ್ ಇಳಿ ನರಿ ಹಂಗೆ ಜಿಗಿಲಕ್ಕೆ ಹೋಗ್ಬೇಡ ಅಕ್ಕ.
ಹೌದು
ನಿನ್ನ ತಲೆಯಾಗ ಇದು ಶುದ್ಧವಾಗಿ ಮೊದಲು ಇಟ್ಕೋ. ಇದು ವಾಕ್ಯ ಅಂದವ್ರು ಯಾರು? ಮಗ ಅಂದಾನ.
ಹೌದು ಹೌದ್ರಿಪ್ಪ.
ಮಾತೃದೇವ ಭವ ಪಿತೃದೇವ ಭವ, ತಾಯಿ ತಂದೆ ಕೂಡಿಕೊಂಡು ಜಗತ್ತೆ ತೋರ್ಸ್ಯಾರ. ಮಗನ ದೃಷ್ಟಿ ಒಳಗೆ ತಾಯಿನೂ ಅಷ್ಟೇ ತಂದಿನೂ ಅಷ್ಟೇ.
ಹೌದು
ಹಮಾರ ಜೋರುಕ ಕದಮ ನಿಚ್ಚೆ ಜನ್ನತ್ ಹೈ ಅಂತ ಹೇಳಿ ಕುನಾರದಂಗೆ ಬರ್ದಿತ್ತಂದ್ರೆ ಹೇಳು, ನನಗೂ ಸಾಕಾಗ್ಯದ, ತಲೆ ಬೆಳಗಾಗ್ಯದ ತಂಗಿ, ಬಿಟ್ಟು ಬಿಡ್ತೀನಿ ಇವತ್ತಿಗೆ.
ಹೌದು ಹೌದು
ಮತ್ತೆ ಹೆಂಗೆ ಮಾಡಮ್ರಿ?
ಹಂಗೆ ಹೆಂಗೆ ಮಾಡ್ತೀವಿ ಅದು? ಸೋಮತಿವನ್ನ ಬಿಡ್ತೀವಿ ಅಂತೇಳಿ ನಿಂತವ್ರಿಗೆ. ಹಂಗಲ್ಲ, ಅದು ವಾಕ್ಯ ಅಂದವ ಮಗ.
ಹೌದು
ಮಗ ಅಂದಿರ್ಬೇಕು, ಏನು ದೊಡ್ಡ ಮಾತ.
ಹೌದು ಹೌದ್ರಿಪ್ಪ.
ಗಂಡ ಅಂದಿಲ್ಲ ಅಲ್ರಿ.
ಗಂಡ ಅಂದಿಲ್ಲಲ್ಲ, ಗಂಡ ಅಂದಿಂದಂದ್ರೆ ಹೇಳು ಬರಬರಿ. ಮಾಕ ಕದಮ ನಿಚ್ಚೆ ಜನ್ನತ್ ಹೈ ಅಂತ ಹೇಳಿ ಅಲ್ಲಿ ಖುರಾನ್ದೊಳಗೆ ಬರ್ದಿದ್ದು ಖರೆ, ಇಲ್ಲ ಅನ್ನೋದಿಲ್ಲ ನಾನು. ಅದಕ್ಕೆ ಅಲ್ಲಿ ಒಂದು ಪರದಿ ಯಾಕೆ ಹಾಕ್ತಾರಪ್ಪ, ಬಿಳಿ ಹಾಕಿ ಹೊರಗೆ ಇವನಿಗೆ ಯಾಕೆ ಕುಂದ್ರಿಸ್ತಾ ಇರ್ತಾರೆ? ಸ್ವಯಂನ ಮೊದಲು ಹೇಳಿ ನಾವು ಅಧಿಕಾರಿ ಅದಾನ.
ಹೌದ್ರಿಪ್ಪ.
ಅವರೆಲ್ಲ ನೈತಿಕ ಕಲಸುಗೋಸ್ಕರವಾಗಿ ಅಲ್ಲಿ ಹೆಣ್ಮಕ್ಳು ಇರ್ತಾರೆ ಒಳಗೆ ತಂಗಿ ಆಕಿ ಹೇಳ್ತಾರೆ ಎಲ್ಲ ಹಿಂಗಿಂಗವ ಹಿಂಗತ್ತು ತಿಳ್ಕೊಂಡು. ಅಲ್ಲಿ ಪರದೆ ಯಾಕೆ ಹಾಕ್ಯಾರಂದ್ರೆ ಅವನಿಗೆ ನಿನಗೆ ಮಾತ್ರ ನಡು ಮಧ್ಯಂತರ ಇದು ಐತಿ, ಅವ ಸ್ವತಃ ಅಧಿಕಾರಿ ಅದಾನ.
ಹೌದು.
ಮತ್ತೇನು ಹೇಳ್ತಾಳ?
ಏನ್ ಹೇಳ್ತಾರ್ರಿ?
ಜಿದ್ದ ಅರಬಸ್ಥಾನದೊಳಗೆ ಅವ ಬಿದ್ದ, ಹಿಮಾಚಲದ ಮ್ಯಾಗ ಇವ್ರು ಬಿದ್ದರು. ಅಲ್ಲಿ ಖೈಬರ್ ಕಿಂಡಿ ಅಂತ ಹೇಳಿ ದಾರಿ ಇತ್ತು.
ಹೌದು
5045 ವರ್ಷ ಬೈಲಿತ್ತವಾಗ ಆ ಖೈಬರ್ ಕಿಂಡಿಯಿಂದ ಒಂದು ಇಬ್ಬರು ಕೂಡ್ಕೊಂಡು ಬಳಿಕ ಸೃಷ್ಟಿ ಆಗ್ಯದಂತ ಬರ್ದಾರ ಖರೆ.
ಹೌದು
ಇದಕ್ಕಿಂತಲೂ ಪೂರ್ವದಲ್ಲಿ ಏನದ ಅನ್ನುವಂಥದ್ದು ಗೊತ್ತೇ ಇಲ್ಲ. ಆಕಿ ಸೋಮ ಬಾಯಿ ಬಂದಂಗೆ ಬಕಾಸು.
ಹೌದು ಹೌದ್ರಿಪ್ಪ.
ಗಂಡ ಗೊಂಬಿ ತಯಾರಾದ ಬಳಿಕ 50 ವರ್ಷದ ಮ್ಯಾಗ ವಿಚಾರ ಮಾಡಿಕೊಂಡು ಆವಾಗ ತಂಗಿ ಮಾಮ ಅವಾಗ ತಯಾರು ಮಾಡ್ಯಾರತ್ತ. ಹಿಂಗೆ ಲೇಖಿ ಅದ, ಲೇಖಿಗೆ ಅಲ್ಲಗಳದಿಕ್ಕಿ ಭಾಷಣ ಮಾಡ್ತಾರ.
ಹೌದು
ಓದದವ್ರು ಹೆಂಗೆ ನೆಂಬುತ್ತಾರ, ಅದಕ್ಕೆ ನೆಂಬಂಗಿಲ್ಲ ತಾಯಿ. ಅದಕ್ಕೆ ಅವ ಮೊದಲು ಪ್ರಥಮದಲ್ಲಿ ಮಣ್ಣಿನ ಕೈ ಎಲ್ಲಿ ಹಾಕದಪ್ಪ ಜಿಬ್ರಾಹಿಲ್ ಅಂದ್ರೆ ಮಕ್ಕಾ ಪಟ್ಟಣ ಅಲ್ಲಿ. ಅದಕ್ಕೆ ಜಿಬ್ರಾಹಿಲನ ಕೈ ಭಯಂಕರ ಪವಿತ್ರವಾದಂಥ ಕೈ ಅಂತ ತಿಳಿದುಕೊಂಡು ಅವ ಕೈ ಹಾಕದಲ್ಲಿ ಮಕ್ಕಾ ಪಟ್ಟಣ ಆಗ್ಯದ, ಭೂಮಿ ಹೊಂಕಳದು.
ಹೌದು ಹೌದ್ರಿಪ್ಪ.
ಅಲ್ಲಿಂದ ಜಗತ್ತೇ ಅಷ್ಟೇ ಅದತ್ರಿ, ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ.
ಹೌದು
ಈ ಭೂಮಿ ನಾಭಿಕಮಲ ಯಾವ್ದಪ್ಪ ಅಂತಂದ್ರೆ ಮಕ್ಕಾ ಪಟ್ಟಣ.
ಹೌದು
ಅದಕ್ಕೆ ಮೂರ ಅವಸ್ಥೆಗಳಲ್ಲಿ ಮಾತ್ರ ನಿನಗೆ ಇದನ್ನೇ ಇಲ್ಲತ್ತ ನಾನು ಹೇಳಿದ್ದು ಖರೇನೇ ಅದ, ಅದು ಬಲ್ಲವ್ರಿಗೆ ಗುರ್ತೈತಿ.
ಹೌದು.
ಅದಕ್ಕೆ ಮೂರು ಅವಸ್ಥೆ ಒಳಗೆ ಮಾತ್ರ ನಿನಗೆ ಹಿರಿತಾನೆ ಇಲ್ಲ. ನೀ ಎಷ್ಟರ ಪುರ್ತೇನೆ ಅಷ್ಟೇ ತಂಗಿ, ನಿನ್ನ ಕೈಯೊಳಗೆ ಏನೂ ಇಲ್ಲೇ ಇಲ್ಲ.
ಹೌದು.
ನೀನು ಸುಮ್ಮ ತಲೆ ಕೆಟ್ಟದ, ಎಲ್ಲನೂ ನನ್ನ ಹೆಣ್ಣ ಹೆಣ್ಣ ಅಂತೇಳಿ ಗಂಟು ಬಿದ್ದಿದಿ. ಇದಕ್ಕೆ ನಿನ್ನ ಹೆಣ್ಣನೇ ಅದ, ನಿನ್ನ ಹೆಣ್ಣಿನ ಬ್ರಹ್ಮಾಂಡೆ ಅದತ್ತ ನಾನು ನಿನ್ನ ಮಾತಿಗೆ ಒಪ್ತಾ ಇದ್ದೀನಿ. ಇದಕ್ಕೆ ಬ್ರಹ್ಮಾಂಡ ಅಂತೇಳಿ ಯಾಕತ್ತಾರ?
ಹೌದು.
ಶಕ್ತಿಮಯ ಜಗತ್ತೇ ಅಂತ ಅನ್ಬೇಕಾಗಿತ್ತು.
ಹೌದ್ರಿ.
ಶಿವಮಯ ಜಗತ್ತೇ ಅತ್ತಾರ, ಲಿಂಗಮಯ ಜಗತ್ತೇ ಅತ್ತಾರ, ಬೀಜಮಯ ಜಗತ್ತೇ ಅತ್ತಾರ, ಮತ್ತು ಬಿಂದುಮಯ ಜಗತ್ತೇ ಅತ್ತಾರ. ಮತ್ತು ಶಕ್ತಿಮಯ ಹೆಣ್ಣಮಯ ಬರದೇ ಇಲ್ಲ ಒಟ್ಟೆ.
ಹೌದು.
ಯಾಕೆ ಬರ್ದಿಲ್ರಿ?
ಈಕಿ ಒಬ್ಬಾಕಿ ಬಾಯಲ್ಲಿನ ಕೇಳಕತ್ತೀವ್ರಿ ನಾವು ಹೆಣ್ಣ ಹೆಣ್ಣ ಅಂತೇಳಿ. ಮತ್ತು ಹಿಂಗೆ ಯಾಕೆ ಬರೆದಿಟ್ಟಾರ? ಅದಕ್ಕೇನೋ ಎಡಕಮ್ಮ ಬಲ ಇದು ಅಂತ ತಿಳ್ಕೊಂಡು ಎಡಗೈಯಾಗ ಲಿಂಗ ಇಟ್ಕೊಂಡು ಪೂಜೆ ಮಾಡ್ತಾರತ್ತ. ಅಲ್ಲಿ ಜಲಾರಿ ಅದ ಅಂತ ಹೇಳಿದ್ರು. ತಂಗಿ ಏನ ಕೇಳ್ದಂಗೆ ಕಾಣಿಸಿಲ್ಲ ನೀ. ಏನಂತಾರ ಜ್ಞಾನಿ ಆದಂಥ ಚೌಡಯ್ಯನವರು?
ಏನಂತಾರಿಪ್ಪ?
ಲಿಂಗ ಲಿಂಗ ಅಂತ ಹೇಳಿ ಅಜ್ಞಾನಿಗಳ ಬಗಳ್ತೀರಿ, ಆ ಲಿಂಗ ಭೂಮಿಯ ಮೇಲೆ ಬಿದ್ದರೆ ಭೂಮಿ ತಾಳಬಲ್ಲದೆ ಅಂತ ಕೇಳ್ತಾನೆ ಚೌಡಯ್ಯ.
ಹೌದು ಹೌದ್ರಿಪ್ಪ.
ಸಂತಿಗೆ ಹೋಗಿ 3 ಪಾಕಿ ಕೊಟ್ಟು ಒಂದು ಲಿಂಗ ತಂದು ಕಟ್ಟಿದ್ದೊಂದು ಕಳ್ಳ ನಾಯಿ, ಕಟ್ಟಿಸಿಕೊಂಡಿದ್ದೊಂದು ಮೂಳು ನಾಯಿ ಅಂತ ಹೇಳ್ತಾನವ.
ಹೌದು ಹೌದ್ರಿಪ್ಪ.
ಇವು ಎರಡು ನಾಯಿಗಳಿಗೆ ತಂದು ಸಮಗಾರ ಹಳನ ಮನೆಗೆ ಹೋಗಿ 32 ವರ್ಷದ ಹಳೆ ಪಾದರಾಕ್ಷಿ ಅಂತಂದು ಮುದ್ದು ಮುಖದ ಮೇಲೆ ತೂಗಿ ತೂಗಿ ಟೊಂಗ ಟೊಂಗನೆ ಹೊಡಿ ಅಂದ ನಮ್ಮ ಅಂಬಿಗಾರ ಚೌಡಯ್ಯ ತಾನ.
ಹೌದು. ಹೌದು.
ಮತ್ತು ಆ ಲಿಂಗ ಬಿತ್ತಂದ್ರೆ ಈ ಭೂಮಿ ತಾಳದಿಲ್ಲ ಅಂತ ಹೇಳ್ತಾನ. ತಂಗಿ, ನೀ ಏನೋ ಅಂಗೈಗೆ ಇಟ್ಕೊಳ್ಳೋ ಲಿಂಗದ ಹೇಳಕತ್ತಿ. ಇದು ಸುಮ್ಮ ಸುರುವಿಗೆ ಪಾರ್ಟಿ ಪೆನ್ಷನ್ ಕೊಟ್ಟು ಸಣ್ಣ ಹುಡುಗರಿಗೆ ಕಳಿಸ್ತಾರಲ್ಲ, ಅದು ತಂಗಿ ನೀ ಹೇಳೋದು.
ಹೌದು.
ಇಲ್ಲಿ ಚೌಡಯ್ಯನವ್ರು ಹಿಂಗೆ ಹೇಳ್ತಾರೆ ನೋಡಿ, ಇದಕ್ಕೆ ಏನು ಉತ್ತರ ಕೊಡ್ತೀವಿ ಕೊಡು. ಲಿಂಗ ಮಧ್ಯಮ ಜಗತ್ ಸರ್ವಂ ಲಿಂಗ ಭಾಯಂ ಪರಿನಾಸ್ತಿ ಅಂತ ಹೇಳ್ತಾರ.
ಹೌದು.
ಇದೆಲ್ಲ ಎಲ್ಲದ ನಮ್ಮ ಲಿಂಗದೊಳಗೆ ಅಡಕಾಗ್ಯದ ನಿನ್ನ ಜಗತ್ತೆ ಅಂತ ಹೇಳ್ತಾರ ಅವರು.
ಹೌದು.
ಇದಕ್ಕೆ ಹೆಂಗೆ ಉತ್ತರ ಕೊಡ್ತೀವಿ ನೋಡಾನು. ಅದಕ್ಕೆ ಮತ್ತೇನು ಹೇಳ್ತಾಳ?
ಏನಂತಾರಪ್ಪ?
ಶಕ್ತಿಗೆ ಶಿವನಕ್ಕಿಂತ ನಮ್ಮ ಶಕ್ತಿ ಕಡಿಮೆ ಅಂದ್ರ ಸೀದಾ ಸಾಪ ಏನಂತಾರೋ,
ಜುಟ್ಟತ್ರಿ ಜುಟ್ಟ.
ಸೀದಾ ಸ್ತಂಭ ನಿಮಗೆ ಏನು ಮಾಡ್ತೀನಿ, ಸೀದಾ ಸಾಪ ಬೋಳಿಸ್ತೀನಿ ಜುಟ್ಟ.
ಹೌದು.
ಅದಕ್ಕೇನೋ ಮುಚ್ಚಿಟ್ರ ಅವರು.
ಹಿಂಗೇನ್ರಿ?
ನಮ್ಮ ಜವಾಬು ಬಿರ್ಸ್ ಬರ್ತದೆ ಹೇಳಿ.
ನಮ್ಮದೇ ಹೋಯ್ತು ಅನ್ನಂಗೈತ್ರಿ.
ಯಾಕಂದ್ರೆ ಮನ್ರಿ ವಾಡಿಗೆ ಕೇಳ್ಯಾರಲ್ಲ, ಅದಕ್ಕೆ ನಾವು ಹಂಗೆ ಹಾಡ್ದೆ ಅಂದ್ರೆ ಅಸಹ್ಯ ಆತೀವಿ ತಿಳ್ಕೊಂಡು ಹಂಗಂದ್ರು. ಇಲ್ಲಿ ಏನು ಹೇಳ್ತೀವಿ ನಾವಪ್ಪ ಅಂದ್ರೆ,
ಏನ್ ಹೇಳ್ತೀರಿಪ್ಪ?
ಸಹಸ್ರ ಶೂನ್ಯದ ಅಚ್ಚಿ ಕಡಿ ಶಕ್ತಿ ಇಲ್ಲ ಸಾಂಬನ ಜೋಡಿ, ಸಹಸ್ರಾರ ವಿಗದ ಜಾಡಿ ಕೇಳ ಕಿವಿ ಕೊಟ್ಟ. ಸಹಸ್ರ ವಿಗದ ಅಚ್ಚಿ ಕಡಿ ಮಾತಿದು ಬಾಳ ಬಿಕ್ಕಟ್ಟ. ಸಹಸ್ರ ವಿಗದ ಅಚ್ಚಿ ಕಡಿಯ ಮಾತ ಬಾಳ ಬಿಕ್ಕಟ್ಟ.
ಹಿಂದಿನ ಹುಟ್ಟಿ ನಿಮ್ಮ ಶಕ್ತಿ ಪರ್ಯಾಣ ತಳ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚು ಚಾಡಿ ತಿಂದಿ ಲತ್ತಿ ಹೆಂಗಸ ಕಟ್ಟ ಪರ್ಯಾಣಕ ಇಚ್ಛಾ ಮಾಡಿ ಯಾಕ ಬೇಡಿದೆ ಗಂಡಿನ ಊಟ? ಪರ್ಯಾಣಕ ಇಚ್ಛಾ ಮಾಡಿ ಯಾಕ ಬೇಡಿದೆ ಗಂಡಿನ ಊಟ? ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಮಾಯಾಶಕ್ತಿ,
ಏನೈತ್ರಿಪ್ಪ ಅಲ್ಲಿ?
ಆದಿಶಕ್ತಿ ಮನ್ನಿನವಳು ಓದು ಶ್ರುತಿಯಲ್ಲಿ. ಭೇದ ಎಬಸು ಸೂಳಿ ನಿನಗೇನು ಗೊತ್ತ ಬಂದಿದೆ ಭವದಲ್ಲಿ? ಶೋಧ ಮಾಡಿ ನೋಡು ಮೂಲ ಸ್ತಂಭ ಪುರಾಣದಲ್ಲಿ. ಆದಿ ಬ್ರಹ್ಮ, ಮಧ್ಯ ಬ್ರಹ್ಮ, ಅಂತ್ಯದಲ್ಲಿ ಪರಬ್ರಹ್ಮ, ಚತುರ್ಮುಖದ ಬ್ರಹ್ಮ ಒಟ್ಟಿಗೆ ಕೂಡಿ ಸಂಗತಿಲಿ ಶೋಧ ಮಾಡಿ ಹೋದ್ರು ಆದಿ ನಾರಾಯಣನ ಅಂತೇಲಿ. ಶೋಧ ಮಾಡಿ ಹೋದ್ರು ಆದಿ ನಾರಾಯಣನ ಅಂತೇಲಿ. ನೀರಿನ ಮ್ಯಾಲ ಮನೆಯಾನಂತ ನಾರಾಯಣ ನಾಮ ಬಂತ.
ಏನೈತ್ರಿಪ್ಪ ಮುಂದ?
ಅಲ್ಲಂ ಪ್ರಭುನ ರೂಪ ತೋರಿತು ನಿರಾಕಾರದಲ್ಲಿ. ನೀರೇ ನಿರಾಕಾರ ಇದ್ದಾಗ ಶಕ್ತಿ ಇದ್ದಾಳೆ ಯಾವಲ್ಲಿ? ನೀರಿನ ಮ್ಯಾಲ ಪೃಥ್ವಿ ನಿರ್ಮಾಣ ಮಾಡ್ಯಾರ ಅದ್ಭುತ ವೇಗದಲ್ಲಿ. ಇದಕ್ಕೂ ಮೊದಲು ಲಕ್ಷ ವಿಗ ಇದ್ದಿದ್ದಿಲ್ಲ ಶಕ್ತಿಗೆ ಜಾಗ. ಭೇದ ಎಬ್ಬಸಬ್ಯಾಡ, ಮೂಗ್ ಹಿಡಿದು ಕೊಯ್ದೇನ ಕತ್ತೀಲಿ. ವಾದ ಮಾಡಬಾರ್ದು, ಇರ್ಬೇಕು ಹಿಂಗ ತಿಳ್ಕೊಂಡ ರೀತಿಲಿ. ವಾದ ಮಾಡಬಾರ್ದು, ಇರ್ಬೇಕು ಹಿಂಗ ತಿಳ್ಕೊಂಡ ರೀತಿಲಿ. ಹರದಿಯ ಹೃದಯದಿಂದ ಹರಿಯ ಹರರು ಹುಟ್ಟ್ಯಾರಂತೀಲಿ, ಹುಟ್ಟ್ಯಾರಂತೀಯ. ಹೈಬ್ರೇಡ ವಿಷಯ ತಂದಿದಿ ವಿಷಯ ತಗದಿ.
ನಿನ್ನ ಮನೆಯಂದು ಗುರ್ತ ಇಲ್ಲ, ಶೂನ್ಯದ ವಿಷಯ ತಗದಿ, ವಿಷಯ ತಗದಿ. ನಿನಗೇನ ಗುರ್ತ ಗುಮ್ಮ ಹಾದಿ ಹವದು ಗುಮ್ಮ ಹಾದಿ. ಆ ಭಗವಂತನಿಂದ ಆಡಬಾರ್ದಲೆ ತಿರ್ವಾದಿಯ ಹವದು ತಿರ್ವಾದಿಯ. ಅಮ ಆದಿ ಹವದು ಖರೆ, ನೀನು ಮಾತ್ರ ಅನಾದಿ. ಮೊದಲಿನ ಶೂನ್ಯ ಬಿಳಿ ವರ್ಣ, ಎರಡನೇ ಶೂನ್ಯ ಕೆಂಪ ವರ್ಣ,
ಏನೈತ್ರಿಪ್ಪ ಮುಂದ?
ಮೂರನೇ ಶೂನ್ಯ ಹಳದಿ ವರ್ಣ. ಕೇಳು ಮರಕಟ, ಹಾದಿ ಬಿಟ್ಟು ಯಾಸಿ ನಡೆದಂಗ ನಡೆಯಬಾರ್ದ ಅಡಮೂಟ. ಶೋಧ ಮಾಡಿ ನೋಡು ಬ್ರಹ್ಮಕಳ ಸೂತ್ರ ಇರುತ್ತನ ಘಟ. ಹಿಂದಿನ ಹುಟ್ಟಿ ನಿಮ್ಮ ಶಕ್ತಿ ಪುಚ್ಚಿ ತೆರ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚು ಚಾಡಿ ತಿಂದಿ ಲತ್ತಿ ಹೆಂಗ ಸಾಲಕಟ್ ಪರ್ಯಾಣಕ್ಕೆ ಇಚ್ಛಾ ಮಾಡಿ ಯಾಕ ಬೀಳಿದೆ ಗಂಡಿನ ಊಟ? ಏ ಒಂದನೇ ತತ್ತಿಲೆ ಶಿವ ಸರಸ್ವತಿ, ಎರಡನೇ ತತ್ತಿಲೆ ವಿಷ್ಣು ಪಾರ್ವತಿ, ಮೂರನೇ ತತ್ತಿಲೆ ಬ್ರಹ್ಮ ಲಕ್ಷ್ಮಿ ಜನಿಸಲ್ಪಟ್ಟಿತು. ಇದು ಓದಿಕೊಂಡ ಪಂಡಿತರ ಮನಕ ನಟ್ಟಿತು. ಇನ್ನ ತೂಗುಡ್ಸವ್ರಿಗೆ ಮಾತ್ರ ಖರೆ ನಿದ್ದಿ ಕಟ್ಟಿತು. ಕೇಳವರಿಗೆ ಬಹಳ ಚಂದ, ಈಕಿ ಹೇಳಬೇಕಾದ್ರ ಆಗ್ತದ ಬಂದ. ತಗದಾಳಿಕಿ ಒಳೆ ಸಂದ ಕೇಳು ಹೈಮಾಲಿ, ನೀನು ಕೇಳಿದಂಥ ವಿಷಯಗಳು ಕೇಳ್ಕೋ ಇನ್ ಮ್ಯಾಲೆ. ಕಲೆ ಎಂಬ ಕೋಳಿಗೆ ಓಂಕಾರದ ಹುಂಜ ಕೂಗಿ
ಏನೈತ್ರಿಪ್ಪ ಮುಂದ?
ಬಿಂದು ಗರ್ಭದಲ್ಲಿ ಸಾಗಿ ತತ್ತಿ ಇಟ್ಟಿತು. ನಮ್ಮ ಹುಂಜಿನ ಪುಣ್ಯ ಸಹಸ್ರ ತತ್ತಿ ಭೂಮಿಗೆ ಬಿಟ್ಟಿತು. ಓಮ ಎಂಬ ಹುಂಜ ಪ್ರಥಮ ನಿನ್ನ ಪಡ್ಡಿಗೆ ಮೆಟ್ಟಿತು.
ಒಂದನೇ ತತ್ತಿಲೆ ಶಿವ ಸರಸ್ವತಿ, ಎರಡನೇ ತತ್ತಿಲೆ ವಿಷ್ಣು ಪಾರ್ವತಿ, ಮೂರನೇ ತತ್ತಿಲೆ ಲಕ್ಷ್ಮೀ ಬ್ರಹ್ಮನ ಜನಿಸಲ್ಪಟ್ಟಿತು. ಇದು ಓದಿಕೊಂಡ ಪಂಡಿತರ ಮನಕ ನಟ್ಟಿತು. ಕದಲ ಬದಲ ಜನ್ಮ ಆಯಿತು, ಬದಲಾಸಿ ಭಾಷಿಂಗ ಕಲೀತು. ಏ ಶಿವನ ತಂಗಿ ಸರಸ್ವತಿಗೆ ಬ್ರಹ್ಮಗ ಕೊಟ್ಟಿತು. ಬ್ರಹ್ಮನ ಸಹೋದರಿಗೆ ನಾರಾಯಣಗ ಕೊಡಲ್ಪಟ್ಟಿತು. ನಾರಾಯಣನ ಸಹೋದರಿಗೆ ಶಿವನ ಮಾಂಗಲ್ಯ ಕಟ್ಟಿತು. ಪಾರ್ವತಿ ಪಡ್ಡಿಗೆ ಹಾಕಿದ ಬುಡಕ ಪರಮೇಶ ಹುಂಜಾಗಿ ಹಿಡದ ಹೆಡಕ, ತೋರದಿಂದ ಹಾಕಿದ ತೊಡಕ ಏಟ ಇಟ್ಟಿತು. ಅಜ ಹರಿಹರರ ವೀರ್ಯದಿಂದಿಕ್ಕಿಗೆ ಗರ್ಭಗಟ್ಟಿತು. ಅಜ ಹರಿಹರರ ವೀರ್ಯದಿಂದಿಕ್ಕಿಗೆ ಗರ್ಭಗಟ್ಟಿತು. 8800 ತತ್ತಿ ಇಟ್ಟಾಳಿವರ ಪಾರ್ವತಿ.
ಇಡ್ತಾಳ ಇಡ್ತಾಳ.
ಸರಸ್ವತಿ ಎಂಬೋ ಕೋಳಿ ತತ್ತಿ ಸ್ವರ ಮಾಡಿತು. ತತ್ತಿ ಇಡುವುದಕ್ಕಾಗಿ ಆಶ್ರಯದಲ್ಲಿ ಜಾಗ ನೋಡಿತು. ಮೋತಿ ಚುಚ್ಚಿ ಮರಿ ತೆಗೆದು ಮಕ್ಕಳ ಕೂಡ ಆಡಿತು. ಸರಸ್ವತಿ ಮರಿ 800, ಲಕ್ಷ್ಮೀ ಮರಿ 300, ಎಲ್ಲ ಕೂಡಿ 10,000 ಲೆಕ್ಕ ಕೂಡಿತು. ಹುಂಜಿನ ಹೆಸರೇ ಹೇಳಿ ಹಡಸ ಕೋಳಿ ಜೋಗಳ ಆಡಿತು. ಆ ಹುಂಜಿನ ಹೆಸರು ಹೇಳಿ ಹಡಸ ಕೋಳಿ ಜೋಗಳ ಆಡಿತು. ಓಂಕಾರ ವಂಶದ ಮುತ್ತಜ್ಜನೆ ನಿನ್ನ.